ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, BPL ರೇಷನ್ ಕಾರ್ಡ್ ಹೊಂದಿದಂಥ ಫಲಾನುಭವಿಗಳಿಗೆ ಏನು ಒಂದು ಜೂನ್ ತಿಂಗಳಿನಿಂದ ರೇಷನ್ ಅಲ್ಲಿ ಬದಲಾವಣೆ ಬಂದಿದೆ, ಏನು ರೇಷನ್ನಲ್ಲಿ ಬದಲಾವಣೆ ಆಗಿದೆ, ಯಾವ ಒಂದು ಆಹಾರ ಪದಾರ್ಥಗಳು ಬೇರೆ ನೀಡ್ತಾ ಇದ್ದಾರೆ, ಎಷ್ಟು ಅಕ್ಕಿ ಸಿಗುತ್ತೆ ಅನ್ನೋದು ಕೂಡ ಇಲ್ಲಿ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ. ಜುಲೈ ತಿಂಗಳಿನಿಂದ ಇದು ಜುಲೈ ಅಲ್ಲ, ಜೂನ್ ತಿಂಗಳಿನಿಂದ ನಿಮಗೆ ಏನೆಲ್ಲ ಒಂದು ಮೆಟೀರಿಯಲ್ ಸಿಗುತ್ತೆ, ಏನು ಒಂದು ವಸ್ತುಗಳು ಸಿಗುತ್ತೆ ಈ ಒಂದು ಪಡಿತರ ಚೀಟಿ ಹೊಂದಿದಂಥ ಫಲಾನುಭವಿಗಳಿಗೆ ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಹಾಗೆ ವಿಡಿಯೋ ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ. ನಮ್ಮ ಚಾನಲ್ನ ಏನಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಬನ್ನಿ, ಒಂದು ನಿಮಗೆ ಜೂನ್ ಮಂತಲ್ಲಿ ನಿಮ್ಗೆ ಏನೆಲ್ಲ ಸಿಗುತ್ತೆ ನಿಮ್ಮ ರೇಷನ್ ಕಾರ್ಡಿಗೆ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಒಂದು ಮೇ ತಿಂಗಳ ಅಕ್ಕಿಯನ್ನು ಎಲ್ಲರೂ ಪಡ್ಕೊಂಡಿದ್ದಾರೆ. ಕೇವಲ ಅಕ್ಕಿ ಮಾತ್ರ ಸಿಕ್ಕಿದೆ ಈ ಒಂದು ಮೇ ತಿಂಗಳಿನಿಂದ. ಈ ಮೇ ತಿಂಗಳಿನಿಂದ ಅಕ್ಕಿ ಬಿಡುಗಡೆ ಆಗಿ ಎಲ್ಲ ಫಲಾನುಭವಿಗಳು ಕೂಡ ಅದರ ಒಂದು ಉಪಯೋಗ ಪಡ್ಕೊಂಡಿದ್ದಾರೆ, ಅಂದರೆ ರೇಷನ್ನ ಹಾಕಿಕೊಂಡಿದ್ದಾರೆ. ಈಗ ಮುಂದಿನ ತಿಂಗಳಿನಿಂದ ಏನೆಲ್ಲ ಒಂದು ಫಲಾನುಭವಿಗಳಿಗೆ ಸಿಗುತ್ತೆ, ಎಷ್ಟು ಸಿಗುತ್ತೆ, ಅಕ್ಕಿ ಎಷ್ಟು ಸಿಗುತ್ತೆ, ಇದ್ರ ಜೊತೆಗೆ ಏನೆಲ್ಲ ವಸ್ತುಗಳು ಸಿಗುತ್ತೆ, ಅದನ್ನು ಇಂಪಾರ್ಟೆಂಟಾಗಿ ಎಲ್ಲರೂ ಮಾಹಿತಿನೇ ತಿಳ್ಕೊಳ್ಬೋದು ಸ್ನೇಹಿತರೆ. ನೋಡಿ, ನಿಮಗೆ ಜೂನ್ ತಿಂಗಳಿನಿಂದ ಪ್ರತಿ ಫಲಾನುಭವಿ ಕೂಡ ಜೋಳವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಈ ಉತ್ತರ ಕರ್ನಾಟಕ ಕಡೆ ಬಂದರೆ ಜೋಳ ವಿತರಣೆ ಮಾಡ್ತಾ ಇದ್ದಾರೆ, ದಕ್ಷಿಣ ಕರ್ನಾಟಕದ ಕಡೆ ಹೋದರೆ ಅಲ್ಲಿ ರಾಗಿ ವಿತರಣೆ ಮಾಡ್ತಾ ಇದ್ದಾರೆ ಈ ಮುಂದಿನ ತಿಂಗಳಿನಿಂದ. ಅಂದರೆ ಇದೇ ಒಂದು ಜೂನ್ ತಿಂಗಳಿನಿಂದ ಜೋಳ ಮತ್ತು ರಾಗಿ ವಿತರಣೆ ಮಾಡ್ತಾ ಇರುವಂಥದ್ದು. ಹಾಗಿದ್ದರೆ ಜೋಳ ಎಷ್ಟು ಕೊಡ್ತಾರೆ ಮತ್ತು ರಾಗಿ ಎಷ್ಟು ಕೊಡ್ತಾರೆ, ಇದ್ರ ಬಗ್ಗೆ ಕನ್ಫರ್ಮ್ ಮಾಡಬೇಕಾಗಿದೆ ಫಲಾನುಭವಿಗಳಿಗೆ. ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇನ್ನೊಂದು ಬಾರಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೂಡ ಮಾಡಿ ಸ್ನೇಹಿತರೆ. ಬನ್ನಿ, ಒಂದು ಸಂಪೂರ್ಣವಾಗಿ ಮಾಹಿತಿನ ನೋಡಿ ಸ್ನೇಹಿತರೆ. ಇಲ್ಲಿ ನೋಡಿ, ಈ ಒಂದು ಈಗ ಬರೋಬ್ಬರಿ ಈ ಹೊಸ ವರ್ಷ 2025ರಲ್ಲಿ ಈಗ 5 ತಿಂಗಳ ಅಕ್ಕಿಯನ್ನು ಪಡ್ಕೊಂಡಿದ್ದಾರೆ. 5 ತಿಂಗಳ ಅಕ್ಕಿಯನ್ನು ಪಡ್ಕೊಂಡಿದ್ದಾರೆ. ಇನ್ನು ಬಂದು ಆ ಜೂನ್ ತಿಂಗಳ ಒಂದು 6ನೇ ತಿಂಗಳ ಅಕ್ಕಿಯನ್ನು ಈಗ ಆಲ್ರೆಡಿ ಸರ್ಕಾರ ಬಿಡುಗಡೆ ಮಾಡಿರುವಂಥದ್ದು. ಇಲ್ಲಿ ನೋಡ್ಬೋದು, ಲಾಸ್ಟಲ್ಲಿ ನೀವು ನೋಡ್ತಾ ಇದ್ದೀರಾ, ಒಂದು ಅಕ್ಕಿ ಬಿಡುಗಡೆ ಆಗಿರುವಂಥ ಡೇಟ್, ಈ ಲಾಸ್ಟ್ ದಿನಾಂಕ ನೋಡ್ತಾ ಇದ್ದೀರಿ. ಈ ಲಾಸ್ಟಲ್ಲಿ ಮತ್ತು ಫಸ್ಟಲ್ಲಿ ತಿಂಗಳ ವರ್ಷ ಅಂತದಲ್ಲಿ ಅದು ಫಸ್ಟು ಅದು ದಿನಾಂಕ ತೋರಿಸ್ತಾ ಇದೆ. ಇಲ್ಲಿ ಲಾಸ್ಟಲ್ಲಿ ದಿನಾಂಕ ಬಂದು ನೀವು ರೇಷನ್ ಯಾವಾಗ ತೆಗೆದುಕೊಂಡಿದ್ದೀರಾ ಅದರ ಒಂದು ದಿನಾಂಕವನ್ನು ಲಾಸ್ಟಲ್ಲಿ ತೋರಿಸುತ್ತೆ. ಇಲ್ಲಿ 6ನೇ ತಿಂಗಳದ್ದು ಯಾವುದೇ ಒಂದು ಇನ್ಫಾರ್ಮೇಷನ್ ಲಾಸ್ಟಲ್ಲಿ ತೋರಿಸ್ತಾ ಇಲ್ಲ, ಅಂದರೆ ದಿನಾಂಕ ತೋರಿಸ್ತಾ ಇಲ್ಲ, ಇನ್ನೂ ವಿತರಣೆ ಬಂದು ಬಿಡುಗಡೆ ಮಾಡಿದೆ ಸರ್ಕಾರ. ಆದರೆ ಇದು ಇನ್ನೂ ಫಲಾನುಭವಿಗಳಿಗೆ ಬಂದು ತಲುಪಿಲ್ಲ. ಹಾಗಾಗಿ ಇಲ್ಲಿ ಫಲಾನುಭವಿಗಳಿಗೆ ಯಾವಾಗ ಹಾಕೊಳ್ತಾರೆ ಆವಾಗ ಡೇಟ್ ಇಲ್ಲಿ ತೋರಿಸುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಜೋಳದ ಒಂದು ಜೋಳ ಅಂತ ಏನಿದೆ ನೋಡಿ, ಇಲ್ಲಿ ಜೋಳ ಅನ್ನೋ ಒಂದು ಆಪ್ಷನ್ಸಲ್ಲಿ ಇಲ್ಲಿ 10 ಕೆಜಿ ಜೋಳವನ್ನು ವಿತರಣೆ ಮಾಡಿದೆ. ಇದು ಎಷ್ಟು ಜನರಿಗೆ? ಇದು 5 ಜನರು ಇರುವಂಥ ರೇಷನ್ ಕಾರ್ಡಿಗೆ ಪ್ರತಿ ಫಲಾನುಭವಿಗೆ 2 ಕೆಜಿ ಜೋಳ ವಿತರಣೆ ಮಾಡ್ತಾ ಇರುವಂಥದ್ದು. 2 ಕೆಜಿ ಜೋಳ, ಅದರ ಜೊತೆಗೆ ಈಗ ಬರೋಬ್ಬರಿ ಪ್ರತಿ ಫಲಾನುಭವಿಗೆ 10 ಕೆಜಿ ಅಕ್ಕಿ ನೀಡ್ತಾ ಇರುವಂಥದ್ದು. ಅದರ ಜೊತೆಗೆ ಈ ಮುಂದಿನ ತಿಂಗಳಿನಿಂದ ನಿಮಗೆ 10 ಕೆಜಿ ಅಕ್ಕಿ ಸಿಗೋದಿಲ್ಲ, ಅದ್ರ ಬದಲು 8 ಕೆಜಿ ಅಕ್ಕಿ ಸಿಗುತ್ತೆ. ಅದರ ಜೊತೆಗೆ 2 ಕೆಜಿ ನಿಮಗೆ ಜೋಳ ವಿತರಣೆ ಮಾಡ್ತಾರೆ. ಮತ್ತು ದಕ್ಷಿಣ ಕರ್ನಾಟಕದ ಕಡೆ ಹೋದರೆ 2 ಕೆಜಿ ರಾಗಿ ಪ್ರತಿ ಫಲಾನುಭವಿಗೆ ಹೇಳ್ತಾ ಇರುವಂಥದ್ದು. ರೇಷನ್ ಕಾರ್ಡಿಗೆಲ್ಲ ಫಲಾನುಭವಿಗಳು ಎಷ್ಟಿರ್ತಾರೆ? 5 ಮಂದಿ ಇದ್ದ 5 ಜನ ಫಲಾನುಭವಿಗಳು ಇದ್ದರು ಅಂತಂದ್ರೆ ಅವರಿಗೆ 10 ಕೆಜಿ ರಾಗಿ ಸಿಗುತ್ತೆ ಅಥವಾ 10 ಕೆಜಿ ಜೋಳವನ್ನು ವಿತರಣೆ ಮಾಡ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ಒಂದು ಆಪ್ಷನ್ಸ್ ಕೊಟ್ಟಿರುವಂಥದ್ದು. ಮುಂದಿನ ತಿಂಗಳಿನಿಂದ ಜೋಳ ವಿತರಣೆ ಮಾಡ್ತಾ ಇದ್ದಾರೆ. ಇದರ ಒಂದು ಫಲಾನುಭವಿಗಳಿಗೆ ಮಾಹಿತಿ ತಿಳಿಸ್ಕೊಡ್ಬೇಕಾಗಿತ್ತು, ನಾನು ತಿಳಿಸ್ಕೊಟ್ಟಿದ್ದೀನಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. Thank you.